ಛೇ ಛೇ ಛೇ, ಸಾಕಾಗಿ ಹೋಯ್ತು ನೋಡ್ರಿ ನನಗಂತ್ರಿ ಈ ಬಚ್ಚಿನಾಗಂತೀನಿ ನೋಡ್ರಿ. ಅಲ್ರಿ, ಅವನವನ ಕಾಲೇಜ ನೋಡಿದ್ರ ಮೀನಾ ಮೀನಾ ಹುಡುಗಿಯರಿ, ಆದ್ರ ಒಂದರ ಹುಡುಗಿ ನನ್ನ ಅಂತರು ಪ್ರೀತಿಯಿಂದ ಮಾತಾಡ್ಸ್ದಾಗ ಗೊತ್ತಿಲ್ಲ ನೋಡ್ರಿ. ಅಲ್ರಿ, ಅವನವನ್ ಬಚ್ಚಿನಾಗ ಎಂತಿಂತ ಹುಡುಗಿಯರ ಅದಾವ್ರಿ. ಮ್ಯಾಗ ನೋಡ್ಯಾಗ ನೋಡಿದ್ರ ಹರ್ಲಪ್ ಹುಲ್ಗೆ ಹೋದಾಳ್ರಿ. ನನ್ನಂತರು ಪ್ರೀತಿಯಿಂದ ಒಟ್ಟ ಮಾತಾಡ್ಸಲ್ರಿ. ಆ ಓಣ್ಯಾಗ ಅಡ್ಡಾಡಿ ಅಡ್ಡಾಡಿ ನನಗ ಸಾಕಾಗ್ಬಿಡತ್ರಿ. ಅದ ನಮ್ಮ ಮಸೂದಿ ಮುಂದ್ ಬಂದ್ರ ನಮ್ ಸೀತಾವತಿ ಇದಾಳಲ್ರಿ, ಆಕೆ ಸತಿ ನಾನು ಮಾತಾಡ್ಸಕ್ ಹೋಗಲ್ರಿ ಅಂತ ನಾನ. ಅಲ್ಲೇ ನಮ್ಮ ಮನಿ ಮಗ್ಳು ಅದಾಳ್ರಿ, ನಮ್ಮ ಮತ್ತೆ ಹುಲಿಗೆವತ್ತಿ, ಆಕಿ ಆಕಿ ಸತ್ಯ ಮಾತಾಡ್ಸಲ್ರಿ ಅಂತ ನಾನ. ಅದ ನಮ್ಮ ಮನಿ ಮುಂದ್ ನಮ್ಮ ಅತ್ರಿ ಹೆಂಗ ಅಂತೀನಿ, ಆಕಿರ ಮಾತಾಡ್ಸ್ಕಾರಿ ವಾಟ ವಾಟ ಬೇದ ನನ್ ಕಳಿಸ್ಬಿಟ್ಟಾರ್ರಿ. ಹಿಂಗಾಗಿ ಈ ಬಚ್ನಳ್ಳಿ ಜೀವನ ನನಗಂತ್ರ ತುಂಬಾ ಸಾಕಾಗ್ಬಿಡೈತ್ ನೋಡ್ರಿ. ಅಲ್ರಿ, ಅವನವನ ಬಚ್ನಳ್ಯಾಗ ಒಂದರ ಹುಡುಗಿ ನನಗ್ ಬೀಳ್ತಾರ ಇಲ್ಲ ಅಂತ ನೋಡ್ರಿ ನಾ ಅಂತ್ರ. ಹಂಗಾಗಿ ಒಂದ್ ಏಳೆಂಟು ಮಂದಿಗೆ ಕಾಂಟ್ಯಾಕ್ಟ್ ಕೊಟ್ಟು ಬಿಡಿ ನೋಡ್ರಿ. ನನಗಂತ್ರ ಬಚ್ನಳ್ಯಾಗ ಹುಡುಗಿಯರ್ನ ಹಚ್ಕೊಡ ಅಂತ ಅಂದ ಗೊತ್ತಲ್ರಿ. ಮ್ಯಾಗ್ಲೋಣ್ಯಾಗ ದುಡ್ಡು ದುಡ್ಡು ಕೊಟ್ಟಿನ್ರಿ, ಒಂದ್ ಹುಡುಗಿ ಹಚ್ಕೊಡ ಅಂತ ಅಂದ. ಅದ ನಮ್ಮ ಓಣ್ಯಾಗ ಬಂದ್ರ ಮಣಗಾರ ಮಂಜಾಪ್ ನೋಡಿ ಅಲ್ರಿ, ಅತ್ತಗ ಹಚ್ಕೊಡಿನ್ರಿ. ಅದ ಈ ತಳಗೋಣ್ಯಾಗ ಬಂದ್ರ ನಮ್ ಗಿಡ್ಯಲ್ಪ ಹೋದಾನಲ್ರಿ, ಅತ್ತಗ ಹಚ್ಕೊಡಿನ್ರಿ, ಒಂದ್ ಹುಡುಗಿ ಲೈನ್ ಹಚ್ಕೊಡ ಅಂತಂದ. ಅದ ಇಲ್ಲಿ ನೋಡಿದ್ರ ನಮ್ ಎಗ್ರೆಸ್ ಮಲಾಪ್ ಕೇಳಿನ್ರಿ, ಒಂದರ ಹುಡುಗಿ ಹಚ್ಕೊಡಪ್ಪ ಈ ನನ್ನ ಹಣೆ ಬಾರ್ಕಂತಿ ನೋಡ್ರಿ. ಹಿಂಗಾಗಿ ಈ ಬಚ್ಚಿನಾಗ ತುಂಬಾ ಬೇಸರ ಆಗ್ಬಿಡೈತ್ರಿ. ಎಲ್ಲಾರ ದುಡಿಯಾಕ ಹೋಗ್ಬೇಕಂತ ಅನ್ಕೊಂಬಿಡಿ ನೋಡ್ರಿ ನಾ ಅಂತ.
ಈ ತರ ಒಂದು ಮ್ಯಾಟ್ರಿ ನಮಗ್ ಗೊತ್ತಿಲ್ವಲ್ಲ ಅಣ್ಣ?
ಗೊತ್ತಾಗ್ತಾರ.
ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಟ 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 ಕೆಳ ಪಟ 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 ಪಟ. ಕಾಲೇಜ ಹುಡುಗಾರ ಮಡಲಾಗ ಕಟ್ಟಿ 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 ಮಡಲಾಗ ಕಟ್ಟಿ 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 ಕಟ್ಟ. ಕೆಳ ಮಾವ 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 ಮರಟಿ ಮಾವ, ಕೆಳ ಮಾವ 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 ಮರಟಿ ಮಾವ.
ಬಂದರ ಮಾಮನ JCB ಗಾಡಿ ಕೇಳ ದಡ ದಡ ದಡ, ಕೇಳ ದಡ ದಡ, ಹಚ್ಕೊಡ ಬುಲೆಟ್ ಗಾಡಿ
ಬಂದ್ರ ಮಾಮನ JCB ಗಾಡಿ.
ಕೇಳ ದಡ ದಡ ದಡ. ನಿನ್ನಂತ ಹುಡುಗ್ಯಾರ ನೋಡುತ್ತಾರ ಬಿಕ್ಕಿ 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 ಬಿಕ್ಕಿ, ಮನಸಾಗ ಆಗ್ತೈತೆ ಗಡ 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 ಗಡ.
ಕೇಳ ಹುಡುಗ ನನಗೆ ತಳದಿಲ್ಲ, ಮತ್ತೂರ ಹನುಮಪ್ಪನ ಕ್ಯಾರ ಮುಟ್ಟುತ್ತೇನೆ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳತ್ತಿದ್ದಿ ನನ್ನ ನಿನ್ನ ಹೆಂಡತಿ ಅಂತ. ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ, ನಿನಗ ಕೊಟ್ಟೆಲ್ಲ ಮನಗಂಡ ನೋವ.
ಯಾವ ಊರಾಕಿ ಚಂದದಿ ಬಾ ಒಂದು ಸೆಲ್ಫಿ ಹೊಡ್ಕೋಣ, ಯಾವ ಊರಾಕಿ ಚಂದದಿ ಬಾ ಒಂದು ಸೆಲ್ಫಿ ತಕೋಣ. ಓಡಬೇಡ ಬಾರ ಸೆಲ್ಫಿ ಹೊಡ್ಕೊಂಡು ಟೇಪಿ ಇಡುತ್ತೇನೆ, ಓಡಬೇಡ ಬಾರ ಸೆಲ್ಫಿ ಹೊಡ್ಕೊಂಡು ಟೇಪಿ ಇಡುತ್ತೇನೆ.
ಹಾಯ್ ಬಾಯ್ ಹುಡುಗ ಹಾಯ್ ಹಾಯ್ ಅಂತಾನ, ಅವ್ರ ಮನಿ ಮುಂದ ಬಾಗಲ ಕಣ್ಮರಿತಾನ. ಭಾರಿ ಐತಿ ಪೀಸ ತಗಲದ ಆನ್ಲೈನ್ ಕ್ಲಾಸ, ಹೊಟ್ಟೆ ನೋಡು ಚಾಸ, ಕ್ಯಾನ್ಸಲ್ ಮಾಡೇ ಬೇಡ ನಮ್ಮ ಫಿಗರ್ ಹೊಲಸ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಚೂಡಿದಾರ ಊಟಕ್ಕೊಂದು ಬರಬೇಡ ಪೋರಿ, ಹೇ ಚೂಡಿದಾರ ಊಟಕ್ಕೊಂದು ಬರಬೇಡ ಪೋರಿ, ನೋಡಿದರ ಬಿಡೋದಿಲ್ಲ ಗೌಡರ ಓರಿ. ಹೇ ಚೂಡಿದಾರ ಊಟಕ್ಕೊಂದು ಬರಬೇಡ ಪೋರಿ, ನೋಡಿದರ ಬಿಡೋದಿಲ್ಲ ಮಾಲರ ಓರಿ.
ಹೌದಾ?
ನೀನು ಹುಟ್ಟ ಬಂದ್ರ ಸೀರೆ ನಮ್ದು ಆಯದಿಲ್ಲ ಓರಿ, ನೀನು ಹುಟ್ಟ ಬಂದ್ರ ಸೀರೆ ನಮ್ದು ಆಯದಿಲ್ಲ ಓರಿ.
ಬುಲ್ಲ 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 ಬುಲ್ಲ, ನಾನ ನಿನ್ನ ಬುಲ್ಲ ಬುಲ್ಲ, ಬಿಡಲೆಂಗ ಬಿಡಲೆಂಗ ಗೆಳೆಯ ನಿನ್ನ ಬಿಡಲೆಂಗ. ಬುಲ್ಲ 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 ಬುಲ್ಲ, ನಾನ ನಿನ್ನ ಬುಲ್ಲ ಬುಲ್ಲ.
ಇಲ್ಲಿ ಜಾತ್ರೆಯಾಗ ಬಾಳ ಐತಿ ಮಂದಿ, ನಾವು ಹೋಗೋಣ ಶಾಲೆಗುಡಿ ಸಂಧೆ. ಇಲ್ಲಿ ಜಾತ್ರೆಯಾಗ ಬಾಳ ಐತಿ ಮಂದಿ, ನಾವು ಹೋಗೋಣ ಶಾಲೆಗುಡಿ ಸಂಧೆ. ಮಾಡಬೇಡ ದಿಮಕ ತಯಾರಾಗ ಚಟಕ. ಏ ಹುಡುಗಿ, ಸಾಲೆಗುಡಿ ಸಂಧ್ಯಾಗ ಹಾಕಿ ಕಳಿಸೀನಿ ಗುಮ್ಮಿ.
ಓ ನಾ ಮೇಸಾಕ ಹೊಂಟೀನಿ ಎಮ್ಮಿ, ಮವ ಕರಿಬ್ಯಾಡ ನೀ ನನ್ನ ಕೆಮ್ಮೆ, ಕೊಡುದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮಮ್ಮೆ. ಏ ಹುಡುಗ, ಮನೆ ಕಬ್ಬಿನ ಪಡ್ದಾಗ ಕಳಸೀನಿ ಗುಮ್ಮಿ, ನಾ ಮೇಸಾಕ ಹೊಂಟೀನಿ ಎಮ್ಮಿ, ಮವ ಕರಿಬ್ಯಾಡ ನೀ ನನ್ನ ಕೆಮ್ಮಿ, ನಾ ಮೇಸಾಕ ಹೊಂಟೀನಿ ಎಮ್ಮಿ, ಮವ ಕರಿಬ್ಯಾಡ ನೀ ನನ್ನ ಕೆಮ್ಮಿ, ಕೊಡುದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮ, ಕೊಡುದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮಮ್ಮೆ.
ಹೇಳ ಹುಡ್ಗಿ, ಹೇಳ ಹುಡ್ಗಿ,
ಮನೆ ಕಬ್ಬಿನ ಪಡ್ದಾಗ ಕಳಿಸಿ.
ನೀನ್ ಗುಮ್ಮಿದ್ರೆ ನನಗಂತ್ರ ಸಮಾಧಾನ ಆಕೈತ್ ಬಿಡು.
ಹಾ, ಒಟ್ಟೊಂದು ಸಮಾಧಾನ ಇದ್ರೆ ಸಾಕು, ಬರಗಟ್ಟ ನಾವು ಪೂರ.
ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಅವಸರು ಹುಡುಗಿ, ಕುಂಟಿ ಆಡ್ತೈತಿ ಬೋತ್ನಳಿ ಓರಿ, ಕುಂಟಿ ಆಡ್ತೈತಿ ಬೋತ್ನಳಿ ಓರಿ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ, ಕುಂಟಿ ಆಡ್ತೈತಿ ಬೋತ್ನಳಿ ಓರಿ.
ಹೌದಾ? ಮ್ಯಾಗಿನ ಚಿಂತೆ ನಿನಗತ್ತೈತಿ, ಕೆಳಗಿನ ಚಿಂತೆ ಅವ್ರಿಗತ್ತೈತಿ, ನಮಗ ಚಿಂತೆ ಮರ್ತ ಬಿಟ್ಟು.
ಮ್ಯಾಗಿನ ಚಿಂತಿ ನಿನಗ ಐತಿ, ಕೆಳಗಿನ ಚಿಂತಿ ಅವ್ರಿಗೈತಿ, ನಡುಕ ಚಿಂತಿ ಒಟ್ಟ ಬಿಟ್ಟಿ. ನೀ ಬಲಂಗ ಬರ್ಸ ಬಲಂಗ ಬರ್ಸವ, ಏ ಮಾವ ನೀನು ಬಲಂಗ ಬರ್ಸಿ ಪೇಡೆ ತಿನ್ಸವ. ನೀ ಬಲಂಗ ಬರ್ಸ ಬಲಂಗ ಬರ್ಸವ, ಏ ಮಾವ ನೀನು ಬಲಂಗ ಬರ್ಸಿ ಪೇಡೆ ತಿನ್ಸವ.
ಯಾರೇ ನೀನು ವಾಲ್ಮೀಕಿ ಹಸಂದಾಗ ಒಬ್ಬಾಕೆ ನಿಂತಾಕಿ, ಅವಳಿ ಜವಳಿ ಮಕ್ಕಳಾಡೆದು ಆಡಕ ಬಿಟ್ಟಾಕಿ, ಆ ಶ್ರೀರಾಮನ ಕುದುರೆ ಕಟ್ಟಿ ನಾಟಕ ನಡೆಸಿದೆ, ಆ ಕುದುರೆ ಬಿಡದಿದ್ರ ನಿನ್ನ ಪ್ರಾಣ ಒಕ್ಕೈತಿ. ಯಾರೇ ನೀನು ವಾಲ್ಮೀಕಿ ಹಸಂದಾಗ ಒಬ್ಬಾಕೆ ನಿಂತಾಕಿ, ಅವಳಿ ಜವಳಿ ಮಕ್ಕಳಾಡೆದು ಆಡಕ ಬಿಟ್ಟಾಕಿ.
ಗುಣ್ಣಿ ತಿರ್ಲಾಕ ಹೋಗಿದ್ದ ಕರವ ಅಂಗಡ್ಯಾಗ ಕುಂತಿತ್ತು ಈ ಬಿಗರ, ಬಿಸಿಲಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಒಟ್ಟನ ಮಾಡಂತ ಫೋನ್ ಪೇ ನಂಬರ. ಚಲುವತ ನೋಡ ಚಲುವತ ನೋಡ ಮೇಸೆಜ್ ಬಲಿಂಗ, ನನ್ನ ತಡಿಯೋರು ಯಾರ? ಚಲುವತ ನೋಡ ಮೇಸೆಜ್ ಬಲಿಂಗ, ನನ್ನ ತಡಿಯೋರು ಯಾರ?
ಬಾದಾಮಿ ಹುಡುಗಿ ನೋಡಾಕಂತ ನಮ್ಮ ಗಿಡಲಪ್ಪ ಮಾವನ್ನ ಕರಕೊಂಡ ಒಂಟೇನ. ಬಾದಾಮಿ ಹುಡುಗಿ ನೋಡಾಕಂತ ಗಿಡಲಪ್ಪ ಮಾವನ ಕರಕೊಂಡ ಒಂಟೇನ. ಮನೆಯಾಗ ಸುಳ್ಳ ಹೇಳಿ ಗೆಳತಿ ಬಾದಾಮಿ ಜಾತ್ರೆಗೆ ಬಂದೇನ. ಮನೆಯಾಗ ಸುಳ್ಳ ಹೇಳಿ ಬಾದಾಮಿ ಜಾತ್ರೆಗೆ ಬಂದೇನ.
ಗದಲಗ ಬಂದು ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ, ಹುಡುಗ ತಡ್ಕೊಳ್ಳಬೇಕ ನೋವ. ಗದಲಾಗ ಬಂದು ಸಿಕ್ಕಿದೆ ಹುಡುಗ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ, ತಡ್ಕೊಳ್ಳಬೇಕ ನೋವ.
ಛತ್ರದಾಗ ಬಂದ ಸಿಕ್ಕಿದೆ ಹುಡುಗಿ, ಆಗದ ಮೈ ಕೈ
ಕೈ ನೋವ, ಆಗದು ಮೈ ಕೈ ನೋವ,
ಬೇಕಾ ನೋವ.
ತಡ್ಕಬೇಕ ನೋವ.
ಛತ್ರದಾಗ ಬಂದ ಸಿಕ್ಕಿದೆ ಹುಡುಗಿ, ಆಗದ ಮೈ ಕೈ ನೋವ.
ಮೈ ಕೈ ನೋವ. ಏಯ್, ಯಾವ ನೋಡಿ ಮುಡ್ದಾರ, ಹಳೆ ಮುಡ್ದಾರ ಎದುರುಗ ಹುಡುಗಿಯರ್ ಬರೋದು ಕಾಣಿಸುದಿಲ್ಲ ನಿನ್ನ ಕಣ್ಣಾಗ.
ಬಿತ್ರಿ ಏನ್ರಿ?
ಲೇ ಹುಡುಗಿ, ನಿನ್ನ ಎದುರಿಗೆ ನಿಂತ ಗಂಡ್ಮಕ್ಳು ನಿನ್ನ ಕಣ್ಣಿಗೆ ಕಾಣ್ತಾರ ಇಲ್ಲ ಅಂತಿ ನಾನ.
ಅಯ್ಯೋ ಬರ್ರಿಪ್ಪ ಬರ್ರಿ, ಇವ ನನ್ನ ಶೀಲ ಹರ್ದ. ಏ ಅಲ್ಲಲ್ಲ, ನನ್ ಚೀಲ ಹರ್ದ, ನನ್ ಚೀಲ ಹರ್ದನ್, ಬರ್ರಿ ಓ ಬರ್ರಿ.
ಬ್ಯಾನ್ ಆತೇನ್ರಿ?
ಹ್ಞೂನ್ರಿ ಆಗೈತ್ರಿ, ಅದಕ್ಕ ಹೇಳಾಕತ್ತೀನಿ.
ನುಸ್ತೈತನ?
ಹುಡುಗರು ಸಾಕತ್ತೈತಿ.
ಹೆಂಗ ಅನ್ಸ್ತೈತಿ?
ಗವ ಗವ ಅನ್ನಾಕತೈತಿ ಮೇಸ.
ಅಯ್ಯೋ ಬರ್ರಿ ಅಪ್ಪೋ ಬರ್ರಿ, ಇಕ್ಕಿದೈತಲ್ರಿ ತುಂಡನಕ್ ಸಿಕ್ಕ ನಂದು ಪೆನ್ನಿನ ಮಸಿ ಸೋರಿ ಬಿಟ್ಟೈತ್. ಬರ್ರಿ ಅಪ್ಪೋ ಬರ್ರಿ.
ಸೋರ್ದ ಎಲ್ಲ ಇನ್ ಕತೆ ಏನ್ ಮುಂದಿಂದ?
ಹೊಸ ಉರುಪಲ್ಲ ಸೋರಿ ಬಿಡ್ತೈತ್ ನಮ್ದು.
ಹೌದು, ತಡ್ಕೊಳಕ್ ಆಗಂಗಿಲ್ಲ.
ಹಾ.
ಏ ಗಂಡ್ಸ, ಹಳೆ ಗಂಡ್ಸ, ಯಾಕ ಇನ್ನುವರೆಗೂ ಯಾರ ಕಡೆಯಿಂದ ಮುಟ್ಟಿಸ್ಕೊಂಡಿದ್ದಿಲ್ಲ ಅಂತದ್ರಾಗ ನೀ ನನ್ ಚೀಲಾನ ಹರಿದ್ ಬಿಟ್ಟೆ ಅಲ್ಲ.
ಏನ್ರಿ ಅದು ನಿಮ್ದು ಅರ್ಥ?
ಓಯ್ ಮುಳ, ಹಳೆ ಮುಳ, ನಾ ಅಂದಿದ್ದು ನನ್ನ ಚೀಲ ಚೀಲ ಹರಿದೈತಿ ಅಂದೆ.
ಹಿಂಗಂದೆ ನಾನೇನ ಅದ ಅದ ರೀತಿ ಅಂತ ಮಾಡಿಬಿಟ್ಟಿದ್ ನೋಡಪ್ಪ ಯಪ್ಪ.
ಅದ ಅಂದ್ರೆ ಏನದು?
ನಿಮ್ದು ಏನ ನಂಗ ಗೊತ್ತಾಗಲ್ಲ, ಅದ ಈಗ ಟೆನ್ಷನ್ ಆಗಿದೆ, ಅದ ಐತಿ ಅಂತ ಮಾಡಿದ್ದೆ.
ಅಂತದೆಲ್ಲ ಹರಿಯಂಗಿಲ್ಲ ನಮ್ದು. ನಮ್ದೇನು ಹರಿಯಂಗಿಲ್ಲ, ನಿಂದ ಮುರಿದು ಕೈಯಾಗ ಕೊಡ್ತೀವಿ ನಾವು.
ಈ ತಿರ್ಬೇಕು ಬಿಡ ಅವ್ರಿಗೆ, ಯಾಕೆ ಟೆನ್ಷನ್ ಅಂತೀನಿ.
ಸೊಡ್ಡ ಹೊಡಿ, ಇನ್ನೊಂದ್ ಬಡ್ಕೊಂಡ್ ನೋಡುನು.
ಬೆಟ್ರ ಬೆಳತನ ಹೊಡಿತೀನಿ ನಾ ಏನ್. ಓಯ್ ಯವ್ವ, ಏನಾರು ಏನು ಮಾಡ್ಲಿ ಅಂತೀನಿ ಈಗ. ನಮ್ಮಪ್ಪ ಕೇಳಿದ್ರೆ ಮನೆಗೆ ಹೋಗಿಂದ ಏನಂತ ಹೇಳಿ ಹುಡುಗನ ಏನ್ ಗತಿ ಮಾಡ್ಲವ್ವ?
ಗ್ವಾನಿ ತಕ್ಕೋ.
ಹೆಸರೇ?
ಅಯ್ಯೋ ದೇವ್ರ, ಇದೇನ್ ಗತಿ ಬಂತಪ್ಪ ನಂಗಂತೀನಿ. ಲೇ ಹುಡುಗಿ, ಸುಮ್ಮನೆ ಮುಚ್ಚಲೆ ಬಾಯಿನ. ಇಲ್ಲೇನು ಅನುಮಾನ ಪಟ್ಟ ನನ್ ಗಿಡ್ಡಲ್ ಮಾವನ ಅಂತ ಇರ್ತಾರೆ, ಆಪ ಅಂತ ಇರ್ತಾರೆ, ಇಲ್ಲಿ ಎದ್ದು ಬಂದು ನಾನು ಹೊಡೆದ್ಗಿರ್ತಾರೆ ಅಂತೀನಿ.
ಅಲ್ಲ ಹೆಂಗದ ನೋಡ್ರಿ ಇವ, ತಾನ ನನ್ನ ಚೀಲ ಹರಿದ ಕೆಟ್ಟ ಮತ್ತೆ ಈಗ ಯಾಕೆ ಅಳಕತ್ತಿ ಅಂತ ಕೇಳ್ತಾನ. ಅಲ್ಲ ಮನಿಗ್ ಹೋಗಿಂದ ನಮ್ಮಪ್ಪ ಕೇಳಿದ್ರೆ ಏನಂತ ಹೇಳಿ ನಾ ಎಲ್ಲಿಗೆ ಹೋಗ್ಲೋ ಹೇಳು ಹುಡುಗ, ನೀನ ಹೇಳು.
ಮಾಲ್ಯಾಣ ಮನ್ಯಾಗ ಬಾಯ್, ನಾನ ಹೇಳ್ತೀನಿ, ಯಾಕೆ ಟೆನ್ಷನ್ ತಗಂತಿ?
ಏನ್ ಹೇಳ್ತಿ?
ಅಲ್ಲಿ ಯಾವಾರ ಬಾಯ್, ನಮ್ ಗ್ಯಾಂಗ್ ಐತೆ ಅಲ್ಲಿ.
ನೋಡ್ ಹುಡುಗ, ಈಗಂತೂ ನನ್ ಚೀಲ ಹರಿದಿಟ್ಟಿ ಸರಳ ಅದ್ರ ದಂಡ ಕಟ್ಟು ಬೇಷಾತ. ಇಲ್ಲ ಅಂದ್ರ ಮಗನ ನಮ್ಮೂರ್ ಹನುಮಪ್ಪನ ಗುಡಿಗೆ ಕಂಬಕ್ಕ ಕಟ್ಟಿಸ್ಕೊ, ಇಲ್ಲ ಅಂದ್ರ.
ಆಯ್ತ್ರಿ ಮೇಡಮ್, ನೀವ್ ಎಷ್ಟು ದಂಡ ಕಟ್ಟಂತೀರಿ ಅಷ್ಟು ದಂಡ ಕಟ್ತೀನಿ ನೋಡ್ರಿ ನಾನ.
ಕಟ್ಲಿಕ್ಕಂದ್ರ ಹಂಗ ಬಿಡ್ತೀನಿ ಅಂತ ತಿಳಿದಿ ಏನ? ಕಂಬಕ್ಕ ಕಟ್ಟಿಸೇ ಬಿಡೋದ್ ನಿನ್ನ.
ಅಲ್ರಿ, ಈ ಹನುಮಪ್ಪನ ಗುಡಿ ಕಟ್ಟಿಗೆ ಮಾತ್ರ ಈ ನ್ಯಾಯ ಹೋಗ್ಬಿಡಂತಿ ನೋಡ್ರಿ. ನಿಮಗಂತ್ರ ಪುಣ್ಯ ಬರ್ತೈತ್ರಿ, ಯಾಕಂದ್ರ ನಾವ್ ಮಲ್ಯಾರ ನೋಡಿ ಅಲ್ಲ, ಹನುಮಪ್ಪನ ಗುಡಿ ಕಟ್ಟಿ ಹತ್ತಿ ಮಕ್ಕಳಲ್ಲವ.
ಹೌದು.
ನಿಮ್ ಹೆಸರು ಏನ್ರಿ ಹೇಳ್ರಿ ಅಲ್ಲ ಅಂತೀನಿ.
ನನ್ನ ಹೆಸರು ಆರತಿ ಅಂತ. ಎಲ್ಲಾರು ಪ್ರೀತಿಯಿಂದ ನಮ್ಮ ಅಣ್ತಮ್ರು ಏ ಏ ರತಿ
ಯಾವ ಊರಾಕಿ?
ಬದಾಮಿ ಹಾಡಾಕ ಡ್ಯಾನ್ಸ್
ಎದಕ್ ಬಂದಿ?
ನಾವು ಮಾಡ್ತೀವಿ ತಗ.
ಏ ಏ ರತಿ ಅಂತ ಕರೀತಾರ ನೋಡ್ರಿ. ನೀ ಏನನ್ನ ಮಾಡ್ತೀನಿ, ನಾನು ನೀನ ಮಾಡೋದು.
ನೀನು ರತಿ, ನಾನು ಮನ್ಮಥ, ನಾವಿಬ್ರು ಸೇರಿದ್ರೆ ರತಿ ಮನ್ಮಥ.
ಹೌದು. ಎಲ್
ಆದ್ರ ನಿಮ್ ಹೆಸರು ಅಂತ ಸೂಪರ್ ಐತ್ ನೋಡ್ರಿ ಮೇಡಮ್ ಅವರ.
ಏ ಫುಲ್ ಗಿಚ್ಚ, ಅದ್ರಾಗೇನೈತಿ, ಹೋಗ್ಲಿ ಬಿಡ್ರಿ. ಅಂದಾಗ ನಿಮ್ಮ ಹೆಸರು ಏನಂತ ಸ್ವಲ್ಪ ನಮ್ಗೆ ಹೇಳಿ.
ನನ್ನ ಹೆಸರ ಮನ್ಮಥ ಅಂತಾರೆ.
ನಿಮ್ದ
ಆದ್ರ ಬಚ್ಚಳ್ಯಾಗ ನಮ್ಮ ಅದೇ ಅರೇ ಹುಡುಗಿಯರ್ ಅದ ನೋಡಿರಲ್ಲ ನೀವು, ಆಗಲೇ ಹೇಳಿದ್ನಲ್ಲ ಹುಲಿಗೆವತ್ತಿ ಎಲ್ಲಾರು ಹೇಳಿದ್ನಲ್ಲ, ಅವ್ರು ಏನಂತ ಕರಿತಾರೆ ಗೊತ್ತ?
ಹೌದು ಹುಲಿಯ.
ಏನಂತಾರ?
ಮನ್ಮತ್ ಮಾಮ ಮನ್ಮತ್ ಮಾಮ ಅಂತ ಕರಿತಾರೆ ಅವ್ರಿಗೆ.
ಹೌದು ಹುಲಿಯ.
ಎಲ್ ಬಿಡ್ರಿ. ಅಂದಾಗ ನೀವೇನ್ ಕೆಲಸ ಮಾಡ್ತೀರಿ?
ಕೈಯಾಗ ಇದು ನೋಡಿ ಅಲ್ಲ, ಪೆನ್ನು ಬುಕ್ ಇದ್ದಂಗಿದೆ ನಮಗ.
ನೋಡಿದ್ರೆ ಗೊತ್ತಾಗ್ಬೇಕಲ್ಲ ಹಿಂಗಂತೀನಿ.
ಅಂದ್ರ ನೀವು ಸರ್ಕಾರಿ ಕೆಲಸ ಮಾಡ್ತೀರೇನು?
ಹೊಲ ಹುಡುಗಿ ಕೊಟ್ಟಿಲ್ಲ ನಂಗೆ ಒಂದ್ ದೊಡ್ಡ ಕೆಲಸ ಅಂತೀನಿ. ಈ ಫಿಗರ್ಗೆ ಇದ್ದದಲ್ಲಿ ಹೇಳಿ ಇದನ್ನ ನಾನು ಬಲೆ ಬಿಡಿಸ್ಕೊಂಡು ಬಜ್ಜಾಗಂತ್ರ ಯಾವ ಹುಡುಗಿಯರು ಬೀಳಲ್ಲ ನನಗೆ, ನಂಗೆ ಗೊತ್ತೈತ ಅಲ್ಲ. ಈಕಿನಾರ ನಾನು ಬಲೆ ಬಿಸ್ಕೊಂಡ್ರೆ ಆತ್ ನೋಡಂತೀನಿ. ಹಾ ನೋಡ್ರತಿ, ನಾನಂತ್ರ ಗೊತ್ತಲ್ಲ ನಿನಗೆ, ಬಚ್ಚನಹಳ್ಳಿ ಪಂಚಾಯತ್ಯಾಗ ಪಿಡಿಯೋ ಅದೇನಿ. ನನಗ ಈಗ ತಿಂಗಳ ಏನಿಲ್ಲ 35,000 ಪಗಾರ ಅಷ್ಟ ಐತ್ ನೋಡ್ ಹುಡುಗಿ.
ಯಪ್ಪ, 35,000 ಸಂಬಳ ದೋಸ್ತರ, 35,000 ಸಂಬಳ ಅಂತ ಅವನವನ. ಇವನ್ ಸಂಬಂಧ ಮಾಡಿದಂದ್ರೆ ಇವನ್ ಸಂಬಳ ಎಲ್ಲ ನನಗ. ಎಬಸ್ತೀನಿ, ಎಬಸಾಕ ಬಂದೀನಿ, ಬೆಳತನಕ ಎಬಸ್ತೀನಿ.
ಏ ರತಿ, ಏನ ವಿಚಾರ ಮಾಡಕ್ ಕುಂತಿಯಲ್ಲ ಅಂತಿ. ನಮ್ ಗಿಡ ಎಲ್ಲಪ್ಪ ನೋಡ್ಕ್ಯಂತ ನೋಡ್ಕ್ಯಂತ ಮುಂದ ಕುಂತ ಬಿಡಣ ಮೊದ್ಲಾಗ.
ಹಾ ನೋಡಲ್ಲ, ಎಷ್ಟು ಸಿಟ್ಟಿಲ್ ನೋಡಕಂತ ನಾನ್ ಮಾಡೋದು.
ಊಟ ಮಾಡಿ ಏನಿಲ್ಲ?
ಹೌದು, ಎಲ್ ಬಿಡು. ಅಂದಂಗ ನೀವು ಕೈಯಾಗ ಇವೇನ್ರಿ ಪೆನ್ನು ಬುಕ್ಕ?
ಇವ ಯಾರು ಬಸ್ನಾಳ ಹೆಂಗ್ ಬಿಡ್ರಿ ಅಲ್ರಿ, ಕರೆ ಕೈವು ಕರೆಂಟ್ ಬಿಲ್ ಕಟ್ಲಾರ ಅಡ್ಸಿ ಮಕ್ಕಳಾದ್ರ ಬಸ್ನಾಳ ನೋಡಿ ಹೆಂಗ್ ಕುಂತಾರ ಇಲ್ಲಿ ಅಂತೀನಿ ನಾನು. ಹಿಂಗ್ ಕುಂತಾರಲ್ಲ ಅವ್ರ ಮನೆಗೆ ಹೋಗಿ ಹೋಗಿ ಕರೆಂಟ್ ಬಿಲ್ ತುಂಬಿಸ್ಕೊಳಕ್ ಬಂದಿದ್ದ ನಾನ.
ಹೌದಾ? ಹೌದೇನ್ರಿ? ಹಂಗಂದ್ರೆ ಇವತ್ತು ನಮ್ಮ ಮನೆಗೆ ಬರ್ತೀರಿ ಮತ್ತೆ ನೀವು?
ನಿಮ್ ಮನೆಗೆಲ್ಲ ಬರೋ ಕ್ಲಿಯರ್ ಐತಿ ಅಂತೀನಿ.
ಹಾ, ಎದಕ್ಕ ಮಾಡಾಕ?
ಅಯ್ಯೋ ಇಲ್ಲೇ ಯಾಕೆ ಕ್ಯಾಶ್ ತುರ್ ಇಲ್ಲೇ ಇಲ್ಲ ತೇಜಿಂದ ಹೋಗ್ಬಿಡಣ.
ಹಾ, ಎದಕ್ಕಂತ ಕೇಳ್ತೀರಲ್ರಿ, ಕರೆಂಟ್ ಬಿಲ್ ಕಟ್ಟಿಸ್ಕೊಳಕ ನಮ್ಮ ಮನೆಗ್ ಬರ್ತೀರನ ಅಂದೆ. ಹಾ,
ಹಿಂಗಂದ್ರ ನಾನೇನ ಬ್ಯಾರೆ ಬ್ಯಾರೆ ತಿಳ್ಕೊಂಬಿಟ್ಟಿದ್ ಬಿಡ್ರಿ.
ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತ್ಯಾಕ್ ತಡರಿ ಇದ ಹುರುಪ್ನ್ಯಾಗ?
ನೀವೇನ ಬಿಲ್ ತುಂಬದ್ ಬ್ಯಾಡ್ರಿ.
ಹಾ,
ನಾನ್ ಯಾರು ಗೊತ್ತಲ್ಲ, ನಾಳೆ ನಾಡ್ದ ಸಾಯ ಮುದುಕಿಯರ ಅಷ್ಟ ಬಿಲ್ ತುಂಬ್ಸ್ಕೊಂಡ್ಬಿಡ್ತೀನಿ. ನಿಮ್ಮಂತ ಹರೇ ಹುಡುಗಿಯರು ದಿನ ಒಂದೊಂದ್ ದಿನ ಒಂದೊಂದ್ ಹೊಡ್ಕಂತ ಹೊಡ್ಕಂತ ಹೋಗ್ಬಿಡ್ತೀನಿ ನಾನ.
ಏನ?
ನೀನೇನು ಬಿಲ್ ತುಂಬದ್ ಬ್ಯಾಡ ಹುಡುಗಿ, ಇದ ರೂಪ್ನ್ಯಾಗ ಒಂದ್ ಯಾವ್ದಾರ ಮಾಳು ನಿಪ್ನ ಸಾಂಗ್ ಅಡಿಯಲ್ಲ ಹೊಸದ್ ಮೊನ್ನೆ ಇತ್ತಲಕ ಬರ ಸಾಂಗ್ ಹೊಡಿ ಅಂತಿ ನಾನ.
ಹೌದು,
ಕಬ್ಬಿನ ಡ್ಯಾನ್ಸ್
ಎಬಸ್ ಎಬಸ್. ಕಬ್ಬಿನ ಡ್ಯಾನ್ಸ್ ಅಲ್ಲಿ ಇದು ನಾಟಕ ಡ್ಯಾನ್ಸ್.
ಹೊಡಿ ಒಂದು ಗಜ್ಜ.
ಹೊಡಿ ಒಂಬತ್ತು.
ನಾಗರ ಮಕ್ಕೊಂತಪ್ಪ ಯಪ್ಪ, ಮಾಮಂದ ಹಾವು ಮಕ್ಕೊಂತ.
ಮೇಡಮ್ ಅವರ ತಣ್ಣಗಾಗಿರೇನ್ರಿ?
ಏನ್ರಿ ಮಾಮರ? ಎಲ್ಲಿ ತನಗೆ ಆಗೋಣಪ್ಪ, ಎಲ್ಲಿ ಬೇಕಾದ್ರೆ ಉರಿಯಾಕತ್ತೈತೆ ಜಿಗದಾಡ್ತಿದ್ದೆ.
ಎತ್ತು ನಿನ್ನ ಗಾಂಡೀವ.
ಓನಲ್ಲ ಓನಲ್ಲ ನೀನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ, ಕರಿಮಣಿ ಮಾಲೀಕ ನಾನಲ್ಲ.
ಹುಡುಗಿಚ್ಚ ಹಾಡ.
ನಂಗೆ ಗೊತ್ತೈತಿ, ನಾನಪ್ಪ ನಿನ್ನ ಮಗಳ ಕರಿಮಣಿ ಮಾಲೀಕತೆ.
ಯವ್ವ ನನ್ನ ಮಗಳ ರತಿ ಎಲ್ಲಿ ಹೋತಂತೀನಿ ಹುಡುಗಿ?
ಕರಿಮಣಿ ಮಾಲೀಕಣಿ ಅಲ್ಲ ರಾಹುಲ.
ಹುಡುಗಿ ಅಂದ್ರ ಸಣ್ಣ ಹುಡುಗಿ ಅಲ್ರಿ, ಗಡಿಗೆ ಹೊತ್ತು ಬೆಡಿಗೆ ಐತ್ರಿ.
Sexy lady.
ಯವ್ವ ನನ್ನ ಮಗಳ ರತಿ ಇಲ್ಲೇನ್ ಮಾಡಕತ್ತಿ? ಏ ನಿಮ್ಮೋನ್ ಮಾರ್ಕೆಟ್ ಹೋಗಿ ಕಾಯಿಪಲ್ಲೆ ತಗೊಂಬ ಅಂದ್ರ ಇಲ್ಲೇ ಮನೆ ಕುಂತೀನಿ ನಿಂತ್ಕೊಂಡ.
ಏನಿಲ್ಲಪ್ಪ, ಹಂಗ ಸುಮ್ಮನೆ ನಿಂತಿದ್ದೆ.
ಇಲ್ಲೇ ಮಾಯ ಹುಡುಗ ನಿಂತಿದ್ನಲ್ಲ, ದಪ್ಸಿ ಅಂತ ನಿಂತ್ಕೊಂಡ್ ಇಲ್ಲೇ ಸಂಜೆ ಆಗಂತೀನಿ.
ಹ್ಞೂ, ಅವನ್ ಎತ್ತ ಆಡ್ಸಕತ್ತಿದ್ದೆ ಪಾಪ ಕೂಸು.
ಲೇ ಲೇ ನಿಮ್ಮೋನ್ ಏನ್ ಲೇ ಮೆಣಸಿನಕಾಯಿ ಜಾಸ್ತಿ ಆಗೈತಲ್ಲ? ಹೌದು, ನಿನ್ ಚೀಲ ಐತ ಉದ್ದ. ಹೌದು, ನಿಮ್ ಚೀಲ ಐತ ಉದ್ದ ಸಜ್ಜಿಕಾಯಿ ಹೊರ ಬರತ್ತಂದ್ರ ಯಾಕೋ ನನಗೆ ಸೊಸೆ ಬರಕತೈತಿ ನೋಡ್ ಮಗಳ. ಹೌದು, ನಿಮ್ಮ ಮಂಗ್ಯದ ಮಗ ಯಾರು ಬೇ ಮಗಳ?
ಯಪ್ಪ, ಹಂಗೆಲ್ಲ ಬೈಯಾಕ್ ಹೋಗ್ಬಾರ್ದಪ್ಪಾಜಿ. ಅವರಿಂದ ಈ ನಿನ್ ಮಗಳ ಸಂತಿ ಚೀಲ ಉಳ್ದೈತಿ, ಇಲ್ಲ ಅಂದ್ರ ಇವ್ರ ಹಂದಿ ಕೈಯ ಸಿಕ್ತ ಹರಿದು ಊರ್ ಬಾಗ್ಲ ಹಾಕೈತ್ ನಿಮ್ಮ ಮೌನ.
ಹೌದ್ರಿ ಯಜಮಾನ್ರ, ಇಲ್ಲ ಅಂದ್ರ ನಿನ್ನ ಮಗಳ ಚೀಲ ಈ ಮಲೆಯಾರ ಹುಡುಗನ ಕೈಯಿಂದ ಚರಾರ ಅಂದ ಬಿಡ್ತತ್ರಿ.
ಏ ಕಲಿಸ್ಬೇಡ್ಲಿ ತಮ್ಮ, ನನಗೆ ಹೊಸ ಪಾಠ. ನಾನು ಮೊದಲ ಆಡಿನಿ ಇಂಥ ಆಟ ಸರಿ ಇಲ್ಲ, ನೀನ್ ನೋಡೋ ನೋಟ.
ತಿಳಿಬೇಡ್ರಿ ತಲಾಟಿ ಅವರ, ನಿನ್ನ ಇಲ್ಲಿವರೆಗೂ ನಿನ್ನ ಮಗಳಿಗೆ ಕೆಟ್ಟ ಭಾಷೆದಾಗ ಬೇದಿಲ್ರಿ ನಾನು, ಬರೀ ಒಟ್ಟು ಚಲೋ ಚಲೋ ಭಾಷೆದಾಗ ಬೇದ್ ಬಿಟ್ಟೀನ್ರಿ. ಆದ್ರ ಈ ಬಜ್ಜೆಯಾಗ ಎಂತ ಸೈಲೆಂಟ್ ಹುಡುಗ ನನ್ಗೆ ಗೊತ್ತೈತಿಲ್ಲ, ಒಂದ್ ಹುಡುಗಿಯರ ಎತ್ತು ಕಣ್ಣು ಎತ್ತು ನುಡಿನಂತ ಮಾಡಿ ನಾನೇನು.
ಕಲಿಸ್ಬೇಡ್ಲಿ ತಮ್ಮ, ನನ್ನ ಮುಂದೆ ಮಾತಿನ ಪಂಟ. ನೀನಾಗಿದಿ ಒಣಗಿದ ಜೋಳದ ದೊಂಟ.
ಅಯ್ಯೋ, ಈ ಕುರಿ ಉಂಡು ಬಂದೀನಿ ನಾ ವಾಣಿಗಿನಂತ ನೋಡಪ್ಪ. ಯಪ್ಪ ಹೋಗು.
ನಿಮ್ಮಂತ ಹುಡುಗರಿಗೆ ಅದೀನಿ ನಾ ಪಾತುರ್ ಬಂಟ ಪಾತುರ್ ಬಂಟ ಅಂದೆ.
ಸಾಕು ಮಾಡ್ರಿ ನಿಮ್ಮ ಮಾತಿನ ಒಗಟ. ಹಿಂಗ ಹೇಳಿದ್ರ ಹೋಗುತ್ತ ನನ್ನ ತಲೆ ಕೆಟ್ಟ. ಹಿಡೀರಿ ಒಳ್ಳೆ ರೂಟ್.
ಲೇ ತಮ್ಮ, ಇದೊಮ್ಮೆ ಜೋರ್ಕತ್ ನಾನು ಒಳಗೂಟ ನಿಂತಿದ್ದೆ, ಇನ್ನೊಮ್ಮೆ ನಿಂತಿದ್ ಕರೆ ಆತಂದ್ರೆ ನೀನ್ ಸೊಂಟನ ಮುರಿತ ಮನ ಬಹಳ ಜ್ವಾಕೆ.
ಇವತ್ತ ನಿಂತದಕ್ಕ 10,000 ಮುಂಜಾನೆ ಪಟ್ಟಿ ಬರ್ತೈತಿ, ಇನ್ನೊಮ್ಮೆ ನಿಂತ್ರಿಕ್ಕಿದ್ರು 20,000 ಪಟ್ಟಿ ಹೊತ್ಕೊಂಡ್ ನಾನು ಆಸ್ತಿ ಮಾರ್ಕೊಂತ ಹೋಗ್ ನೋಡಪ್ಪ ನಾನು.
ಹೌದ್ ಮತ್ತ, ನಾ ಬೇಕಂದ್ರ ಕೊಡ್ಬೇಕಲ್ಲೆಲ್ಲ.
ಲೇ ಮಗನ, ಇನ್ನೊಮ್ಮೆ ಮಾವ ಇವ ಅಂದಿ ಅಂದ್ರ ತಗೊಂತೀನಿ ನೀನ್ ಕೊಡ್ಲಿ ಕಾವು, ನನ್ನ ಕೈಯಾಗ ನಿನ್ ಸಾವು ಮಗನ.
ತುಗ ಇದು ಹಿಡ್ತಾ ಹಿಡ್ದು ಚುಚ್ಚ.
ರೀ ತಲಾಟಿ ಅವರ ಸಂಬಂಧ ಬೆಳೆಸೋ ನಂದು ನಿಂದ ಮಗಳ ವಿಷಯದಾಗ ಸಂಬಂಧ ಬೆಳೆಸೋ ಸಮಯದಾಗ ಸಾವಿನ ವಿಚಾರ ಯಾಕೆ ಮಾತಾಡ್ತೀರಿ ಅಂತೀನಿ. ಒಳ್ಳೇದ್ ಮಾತಾಡ್ರಿ ಅಲ್ಲ.
ಲೇ ತಮ್ಮ, ಸರ್ದು ನಿಂತು ನಿನಗೊಂದು ಕೊಡಬಾರ್ದ ಕೊಟ್ನಿ ಅಂದ್ರೆ ನಿನ್ನ ಮೂಗಿನಾಗಿನ ಸಿಂಬಳ ಐತಲ್ಲ, ನಮ್ಮ ಹುಡುಗ ಅಕ್ಕನ ಸೀರ್ಯಾಗ ಸಿಡಿದಿತ್ತು. ಬಹಳ ಸ್ವಾತಿ ಮಗನ, ಬಹಳ ಸ್ವಾತಿ.
ನಿನ್ನ ಕಡೆ ಬಂತಂದ್ರ ಬೇ ತಗೊಂಡ್ ಬಾ, ಇವಂಗ ಬಿಡಬೇಡ.
ಯವ್ವ ನನ್ನ ಮಗಳ ರೀತಿ ಈ ಮನೆ ಕೂಡ ಮಗಳ ಏನ್ ಕೆಲಸ?
ಹೋಗ.
ಮತ್ತೆ ಮನೆಗೆ ನಡಿ.
ಎಲ್ಲಿ ಹೋಗೋಣ?
ಮನೆಗೆ
ಆಗ ಹೋಗ್ಬಿಡ, ಒಂದು ಕಿಸ್ಸಾರ ಕೊಡಿಸಿ ಹೋಗ್ಬಿಡ. 10,000 ಪಟ್ಟಿ ಬರ್ತಾ ಟೆನ್ಷನ್ ಮರಿತೀನಿ ನಾನು.
ಮನೆಗೆ ಮನೆಗೆ ಯವ್ವ ಹೊಟ್ಟೆ ಸತಿ ಮನೆಗೆ ಹೋಗಿ ಬಾರ, ಉಂಡೆ ಇಲ್ಲ ಇವತ್ತು.
ಇವಂಗ ಕಿಸ್ ಅಂತ ಕಿಸ್ ಅಂತ ಒಂದು ಹಿಡಿದೋದಿತ್ತು ಲಚ ಲಚ ಏ.
ಅಲ್ಲ ಮಾವ, ಮುಂಜಾನೆ 10,000 ಪಟ್ಟಿ ಬರೋದ್ ಗ್ಯಾರಂಟಿ ಗೊತ್ತೈತೆ. ಇನ್ನು 5,000 ಏನ್ ಜೋಡಿಸ್ಲಿ? ಅದ ಟೆನ್ಷನ್ ಒಂದ್ ಕಿಸ್ಸಾರ ಕೊಟ್ಟು ಹೋಗನ್ನ.
ಕೊಟ್ಟು ಬಿಡವ ಮಗಳ ಮತ್ತೆ.
ಹಾ, ಎಟ್ಟು ಬರಗೆಟ್ಟಿ ನಿನ್ನವನ ಅವನ ಜೊತೆ ಕೂಡಿ ನೀನು ಬರಗೆಟ್ಟಿ.
ಒಂದ್ ಕೋಟಿ ಏನಕ್ಕೆ ಕೊಟ್ಟು ಬಿಡ್ಲಿ ಯವ್ವ.
ಏ ನಿಮ್ಮ ಅವನ ಅಪ್ಪ ಅಂತೀವ ನೋಡ್ರಿ, ಇದ್ದಿದ್ದ ಮಗಳದೆಲ್ಲ ಮರ್ಯಾದೆ ಕಳೆದಿಡವ ಇವ. ಕಿಸ್ ಬೇಕಾ ಅಯ್ಯಪ್ಪ ನೀನು?
ಕೊಟ್ರೆ ಬೇಸಕೈತೆ ಅಂತೀನಿ.
ಎಟ್ಟು ಬರಗೆಟ್ಟಿ?
ಆದ್ರ ಇದು ನಿಮ್ಮ ಮಾವಗ ಗೊತ್ತೈತಿ ಎಷ್ಟು ಬರಿಗೆಟ್ನಿ ಅನ್ನೋದು ಬಚ್ಚಳ ನಾನು.
ಅಲ್ಲ, ನಿಂದ ಎಂದ್ರ ಗುದ್ಲಿ ಪೂಜಾರ ಆಗೈತೆ ನೀನು?
ಅದು ಹೆಂಗೈತಿ ಅಂತಂದು ನಾನು ನೋಡೇ ಇಲ್ಲ ಅಂತೀನಿ ನಾನು ಜೀವಮಾನದಾಗ.
ಹಾ, ಅದಕ್ಕೆ ಇವ ಕಿಸ್ ಕೊಡ, ಅದನ್ ಕೊಡ, ಇದನ್ ಕೊಡ ಅನ್ನಕತ್ತಾನ. ಓಯಪ್ಪ.
ಮಗಳ ಇವಂದು ಇನ್ನು ಮದುವೆನಾಗಿಲ್ರಿ, ಮದುವೆ ಆಲಾರ್ದ ಏನ್ ಕಿಸ್ ಕೊಡ ಅಂತ ಯವ್ವ.
ಹ್ಞೂ, ಅದಕ್ಕೆ ಕುಂತಾನವ.
ಅಕ್ಕ ಬಾರ
ಬೇಡ, ಮುಂದ್ ಮಜ್ಜೆ ಅಂತೈತೆ ಮದ್ವೆ ಐತಿ, ನಾವಾಗ ಕೇಸ್ ಕೊಡ್ತಾಳ ಅಂತ ಕೇಳಲ್ಲ.
ಹೋಗೋಣ ಯಪ್ಪ.
ನಮ್ಮ ಮನೆ ಕೂಡ ಏನೈತಿ ಬಾ ಮತ್ತೆ.
ಹಾ, ಸಾಕ್ ನಡಿ, ಬೇಗ.